ಸಿ ಪಿ I M ಪಕ್ಷ ಕರ್ನಾಟಕ ಸರ್ಕಾರಕ್ಕೆ ಆಗ್ರಹ ಮಾಡ್ತದೆ. ಒಂದನೇದಾಗಿ, ನೀವೇ ಸರ್ಕಾರದವರು ರಚನೆ ಮಾಡಿರುವಂತ ಎಸ್ ಐ ಟಿಗೆ ನೀವು ಕೆಲಸ ಮಾಡ್ಲಿಕ್ಕೆ ಬಿಡ್ರಿ. ಎಸ್ ಐ ಟಿ ಬಂದ್ ಮಾಡ್ತೀವಿ ಅನ್ನೋದು ಮಾತಾಡ್ತಾ ಇದ್ದೀರಿ, ಇದು ತಪ್ಪು. ಎರಡನೇದಾಗಿ, ನೀವು ಡೈವರ್ಟ್ ಮಾಡ್ತಾ ಇದ್ದೀರಿ. ಸರ್ಕಾರದವರು ಮತ್ತು ಬಿಜೆಪಿಯವರು ಇಬ್ರು ಸೇರಿ ಆ ಷಡ್ಯಂತ್ರ ಮಾಡ್ತಾ ಇದ್ದಾರಾ ಧರ್ಮಸ್ಥಳದ ವಿರುದ್ಧ, ವೀರೇಂದ್ರ ಹೆಗ್ಗಡೆಯವರ ವಿರುದ್ಧ, ಒಂದು ಫ್ಯಾಮಿಲಿ ವಿರುದ್ಧ, ಧರ್ಮದ ವಿರುದ್ಧ ಮಾತಾಡ್ತಾ ಇದ್ದಾರಾ, ದೇವರ ವಿರುದ್ಧ ಮಾತಾಡ್ತಾ ಇದ್ದಾರಾ, ಒಂದು ಧರ್ಮಸ್ಥಳ ಅನ್ನುವಂಥ ಪವಿತ್ರ ಸ್ಥಾನದ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರಾ ಅಂತ ಮಾತಾಡಿದಾರ. ಡಿ ಕೆ ಶಿವಕುಮಾರ್ ಆಗ್ಲಿ, ಲಕ್ಷ್ಮಿ ಆಗ್ಲಿ, ಬಿಜೆಪಿಯ ಆರ್ ಅಶೋ ಅಶೋಕ್ ಆಗ್ಲಿ, ಬಿಜೆಪಿಯ ಸಮಸ್ತ ಜನರಿಗಾಗ್ಲಿ ನಾನು ಒಂದೇ ಸವಾಲು ಮಾಡ್ತೀನಿ. ಇಲ್ಲಿವರೆಗೆ ನಡೆದಂತ ಹೋರಾಟಗಳಲ್ಲಿ ಯಾರಾದ್ರೂ ಒಬ್ರಾದ್ರೂ ದೇವಸ್ಥಾನದ ವಿರುದ್ಧ ಮಾತಾಡಿದಾರ, ಧರ್ಮದ ವಿರುದ್ಧ ಮಾತಾಡಿದಾರ, ಮಂಜುನಾಥ ಎಂಥ ಈ ವೀರೇಂದ್ರ ಹೆಗ್ಗಡೆಯ ವಿರುದ್ಧ ಮಾತಾಡಿದಾರ ವೈಯಕ್ತಿಕವಾಗಿ? ನೋ, ಒಬ್ರು ಮಾತಾಡಿಲ್ಲ. ನೀವ್ಯಾಕೆ ಮಾತಾಡ್ತಾ ಇದ್ದೀರಿ? ಕುಂಬ- ಕುಂಬಳಕಾಯಿ ಕಳ್ಳ ಅಂದ್ರೆ ಹೇಗೆ ನೋಡ್ಕೊಂಡು ಯಾಕೆ ನೋಡ್ಕೋತಾ ಇದ್ದೀರಿ? ನಿಮ್ಮದೇನು ಇದ್ರಲ್ಲಿ ಇಂಟ್ರೆಸ್ಟು? ಯಾಕೆ ಡೈವರ್ಟ್ ಮಾಡ್ತಾ ಇದ್ದೀರಿ? ಧರ್ಮಸ್ಥಳ ಅನ್ನೋದು ಒಂದು ದೇವಸ್ಥಾನ ಅಲ್ಲ, ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಯ ದೇವಸ್ಥಾನ. ಈ ದೇವಸ್ಥಾನದ ವಿರುದ್ಧ ಯಾರು ಮಾತಾಡಿಲ್ಲ. ಧರ್ಮಸ್ಥಳ ಅನ್ನೋದು ಒಂದು ಊರು, ಕಂದಾಯದ ಗ್ರಾಮ. ಅಲ್ಲಿ ಗ್ರಾಮ ಪಂಚಾಯತ್ ಇದೆ, ಅಲ್ಲಿ ಜನ ಇದ್ದಾರೆ, ಎಲ್ಲ ಸಮುದಾಯದ ಜನ ಇದ್ದಾರೆ. ಅಲ್ಲಿ ಜನರಿಗೆ ಅನ್ಯಾಯ ಆಗಿದೆ. ಹತ್ತೊಂಬತ್ ನೂರ ಎಂಬತ್ತಾರನೇ ಇಸ್ವಿಯಲ್ಲಿ ಪದ್ಮಲತಾಳ ಜೀವ ತೆಗೆದ್ರು, ಹದಿನೇಳು ವರ್ಷದ ಮಗಳು, ಸಿ ಪಿ I M ಪಾರ್ಟಿಯ ಶಾಖಾ ಕಾರ್ಯದರ್ಶಿಯ ಮಗಳು. ಅವಳನ್ನ ದೇವಾನಂದ ಚುನಾವಣೆಗೆ ನಿಂತಿದ್ದಕ್ಕಾಗಿನೇ ವಾಪಸ್ ತಗೊಂಡ್ ಧಮಕಿ ಹಾಕಿದ್ರು, ವಾಪಸ್ ತಗೊಳ್ಳಿಲ್ಲ. ಮಗಳನ್ನ ಕರ್ಕೊಂಡೋಗಿ ಕಿಡ್ನಾಪ್ ಮಾಡಿ ಆ ಕೊಲೆ ಮಾಡಿದ್ರು. ಅವಳನ್ನ ಕರ್ಕೊಂಡು ಹೋದ ಕಾರಲ್ಲಿ ಸುಳ್ಳು ಹೇಳಿ ಕರ್ಕೊಂಡು ಹೋದ್ರು, ಪ್ರಿನ್ಸಿಪಾಲ್ ಕರೀತಾ ಇದ್ದಾರೆ. ಆ ಕಾರಲ್ಲಿ ಹರ್ಷೇಂದ್ರ ಕುಮಾರ್ ಹೆಗಡೆ ಇದ್ರು, ನನ್ನ ಮಗಳನ್ನ ಕರ್ಕೊಂಡು ಹೋದ ಕಾರಲ್ಲಿ ಅಂತ ಅವತ್ತು ಕಂಪ್ಲೇಂಟ್ ಕೊಟ್ರು. ಪೊಲೀಸ್ ಸ್ಟೇಷನ್ನು ತನಿಖೆ ಮಾಡ್ಲಿಲ್ಲ, ತಪ್ಪಿತಸ್ಥರು ಹಿಡಿಲಿಲ್ಲ. ಐವತ್ತೆಂಟು ದಿವಸದ ತರುವಾಯ ಅಲ್ಲಿ ನಮ್ಮ ಮಗಳು ಪದ್ಮಲತಾದ ಹೆಣ ನೇತ್ರಾವತಿ ನದಿಯಲ್ಲಿ ಹರಿತು. ಅತ್ಯಾಚಾರ ಮಾಡಿ ಪೀಸ್ ಪೀಸ್ ಮಾಡಿ ಹಾಕಿದ್ರು. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಪದ್ಮಲತಾ ಮೇಲೆ ಅತ್ಯಾಚಾರ ಆಗಿದ್ದನ್ನ ಪೀಸ್ ಪೀಸ್ ಮಾಡಿ ಹಾಕಿದ್ದನ್ನ ಗೊತ್ತಾಗಲ್ಲ, ಅರ್ಥ ಆಗಲ್ಲ ಕಟುಕ ಹೃದಯದ Lakshmi Hebbalkar. Then C P I M party ಕಮ್ಯುನಿಸ್ಟ್ರು ಷಡ್ಯಂತ್ರ ಮಾಡ್ತಾ ಇದ್ದಾರ ಅಂತ ಯಾವತ್ತು ಬಳಸಿದ್ರು. ಕಮ್ಯುನಿಸ್ಟ್ರು ನಾವು ನಮ್ಮ ಮಗಳನ್ನ ಕಳ್ಕೊಂಡಲ್ಲಿ ಹೋರಾಟ ಮಾಡಿದ್ದೀವಿ. ಚುನಾವಣೆ ಸ್ಪರ್ಧೆ ಮಾಡೋದು ಅಂದ್ರೆ ಹೋರಾಟ ಅಲ್ಲ, ಹೋರಾಟ ಹೌದಲ್ಲ, ಒಂದು ಡೆಮಾಕ್ರಸಿಯನ್ನು ಉಳಿಸೋದು ಹೋರಾಟ. ಪಾಳೆಗಾರರು ಪಟ್ಟಭದ್ರರ ವಿರುದ್ಧ ಹೋರಾಟ ಮಾಡಿ ನಮ್ಮ ದೇವಾನಂದ ಕಾಮ್ರೇಡು ವಾಪಸ್ ತಗೊಂಡು ಹೇಡಿಗಳಂಗ್ ಮನೆ ಕೂಡ್ಬೋದಾಗಿತ್ತು, ಆದ್ರೆ ಹಾಗೆ ಮಾಡ್ಲಿಲ್ಲ. ಮಗಳು ಇವ್ರು ಚುನಾವಣೆ ಸ್ಪರ್ಧೆ ಮಾಡಿದ್ರು, ಅತ್ಯಂತ ಕಮ್ಮಿ ಓಟಲ್ಲಿ ಸೋತ್ರು. ಪಟ್ಟಭದ್ರರ ವಿರುದ್ಧ ಅವ್ರು ಸ್ಪರ್ಧೆ ಮಾಡಿದ್ರು ಮತ್ತು ಅವ್ರ ಮಗಳನ್ನ ಕಳ್ಕೊಂಡ್ರು. ಅವ್ರು ಹೇಳಿದ್ರು, ತ್ಯಾಗ ಇಲ್ಲದೇನೆ ಪ್ರಜಾಪ್ರಭುತ್ವ ಬರಲ್ಲ, ನನ್ನ ಮಗಳನ್ನ ಬಲಿದಾನ ಮಾಡಿದ್ದೀನಿ ಅಂತ ಹೇಳಿದ್ರು. ಇವತ್ತು ಕಮ್ಯುನಿಸ್ಟ್ರು ನ್ಯಾಯಕ್ಕಾಗಿ ಇವತ್ತಿಗೂ ಮುಂದ್ಗಡೆ ಇದ್ದೀವಿ, ಹಿಂದ್ಗಡೆ ಇಲ್ಲ. ಪದ್ಮಲತಾನಿಂದ ಹಿಡ್ಕೊಂಡು ಸೌಜನ್ಯವರೆಗೂ ನೂರಾರು ನೂರಾರು ಅತ್ಯಾಚಾರಗಳು, ಕೊಲೆಗಳಾಗಿದಾವ. ವೇದವಲ್ಲಿ ಇರ್ಬೋದು, ಯಮುನಾ ಇರ್ಬೋದು, ನಾರಾಯಣ ಇರ್ಬೋದು, ಬಿ ಎಂ ರಶೀದ್ ಅನ್ನುವಂತ ಒಬ್ಬ ಪತ್ರಕರ್ತನ ಆತ್ಮಹತ್ಯೆ ಪ್ರಕರಣ ಇರ್ಬೋದು. ಸುಮಾರು ಸುಮಾರು ಒಂದೆರಡಲ್ಲ, ತೆಗೆದಷ್ಟು ನಿಮ್ಗೆ ಸಿಕ್ಬಿಡ್ತಾವ. ಇವೆಲ್ಲದರ ವಿರುದ್ಧ ನಾವು ಹೋರಾಟ ಮಾಡಿದ್ದೀವಿ. ಎರಡನೇದಾಗಿ ಆ, ಅಲ್ಲಿ ಭೂಮಿ ಹಗರಣದ ನಾವ್ ಇವತ್ತು ಸರ್ಕಾರ ಕೇಳೋದೇನಂದ್ರ, ಜನರನ್ನ ದಿಕ್ ತಪ್ಪಿಸಬೇಡ್ರಿ. ಮತ್ತು ಬಿಜೆಪಿ ದವರು ಐನೂರು ಕಾರ್ಗಳು ತಗೊಂಡು ಹೋಗಿದಾರ. ಇವ್ ಇವರು ಸರ್ಕಾರಕ್ಕೆ ಇವಂದೆಲ್ಲ ನಾಳೆ ಬರ್ತೀವಿ ಅಂತ ಕನಸಿಟ್ಕೊಂಡವರು, ಕಾಂಗ್ರೆಸ್ನವ್ರಿಗೆ ಸರ್ಕಾರ ಮಾಡ್ತಾ ಇದ್ದಾರ. ಇವರಿಬ್ರು ಒಂದಾಗಿ ಧಮಕಿ ಹಾಕ್ತಾ ಇದ್ದಾರೆ, ಭಯೋತ್ಪಾದನೆ ಮಾಡ್ತಾ ಇದ್ದಾರೆ. ಇವರಿಬ್ರು ಒಂದಾಗಿ ಏನ್ ಭಯೋತ್ಪಾದನೆ? ಒಂದನೇದಾಗಿ ಎಸ್ ಐ ಟಿಗೆ ನಿಷ್ಪಕ್ಷಪಾತವಾದ ತನಿಖೆಯನ್ನ ಮಾಡ್ಲಿಕ್ಕೆ ಧಮಕಿ ಹಾಕಿ ಅಡ್ಡಿ ಉಂಟು ಮಾಡ್ತಾ ಇದ್ದಾರೆ. ಎರಡನೇದಾಗಿ ನ್ಯಾಯ ಕೇಳಿ ಜನ ಏನು ಕಂಪ್ಲೇಂಟ್ ಕೊಡ್ಲಿಕ್ಕೆ ಬರ್ತಾ ಇದ್ದಾರ, ಅವ್ರುಗಳಿಗೆ ಧಮಕಿ ಹಾಕ್ತಾ ಇದ್ದಾರೆ, ಭಯೋತ್ಪಾದನೆ ಮಾಡ್ತಾ ಇದ್ದಾರೆ. ಸರ್ಕಾರ ಜನರ ಓಟ್ ತಗೊಂಡು ಜನರ ಟ್ಯಾಕ್ಸಿನ ಹಣ ತಗೊಂಡು ಯಾರ ಪರ ಕೆಲಸ ಮಾಡ್ತಾ ಇದೀವಿ ಅಂದ್ರೆ ವೀರೇಂದ್ರ ಹೆಗ್ಗಡೆ ಅವರಿಗೆ ನಾವು ಆಶ್ವಾಸನೆ ಕೊಡ್ತೀವಿ, ಜನರಿಗೆ ಕೊಡಲ್ಲ ಅನ್ನೋ ರೀತಿ ಇವ್ರು ನೇರವಾಗಿ ಮಾತಾಡ್ತಾ ಇದ್ದಾರೆ. ಬಿಜೆಪಿ ಅವರಂತೂ ನೇರವಾಗಿ ಹೋಗಿ ಅವರು ಕೂತು ಕಾಲು ಬಿದ್ದು ಬಂದ್ರು. ಅಂದ್ರೆ ಅರ್ಥ ಏನು? ಅರ್ಥ ಏನು? ನ್ಯಾಯದ ಸಲುವಾಗಿ ಎಂಥ ಪಟ್ಟಭದ್ರರು ಇದ್ರು ಅವ್ರ ವಿರುದ್ಧ ನೀವು ಹೋರಾಟ ಮಾಡಿ, ನಾವಿದೀವಿ ಸರ್ಕಾರ ಅಂತ ಹೇಳೋದನ್ನ ಬಿಟ್ಟು ಇವ್ರು ಇವತ್ತು ಜನರಿಗೂ ಸಾಮಾನ್ಯ ಜನರಿಗೂ ಅನ್ಯಾಯ ಮಾಡಿ ಧಮಕಿ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರ. ತಕ್ಷಣ ಕೈ ಬಿಡಬೇಕು. D K Shi and Lakshmi Hebbalkar ಆ ಸ್ಥಾನದ ಮೇಲೆ ಇರಬಾರ್ದು ಅಂತ ಆಗ್ರಹ ಮಾಡ್ತೀವಿ. Then ಎರಡನೇ ಎಸ್ ಐ ಟಿ ಮಾಡ್ರಿ ಅಂತ ಕೇಳ್ತಾ ಇದ್ದೀವಿ. ದೊಡ್ಡ ಪ್ರಮಾಣದಲ್ಲಿ ಭೂ ಹಗರಣಗಳಿದಾವ, ಜಮೀನುಗಳನ್ನ ಕಸ್ಕೊಂಡಿದಾರ, ಜಮೀನುಗಳ ಕೊಲೆಗಳು ಮಾಡಿದಾರ, ಬಹಳ ದೊಡ್ಡ ಪ್ರಕರಣಗಳಿದಾವ. ಇದು ಒಂದ್ ಅಂಶ. ಈ ಎಲ್ಲ ಅತ್ಯಾಚಾರ ಹತ್ತೊಂಬತ್ ನೂರ ಎಂಬತ್ತಾರರಿಂದ ಇಲ್ಲಿವರೆಗೆ ನಡೆದಂತ ಅತ್ಯಾಚಾರ, ಕೊಲೆ ಇವೆಲ್ಲವನ್ನು ಮತ್ತು ಭೂ ಹಗರಣಗಳನ್ನು ಮತ್ತು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಮೈಕ್ರೋ ಫೈನಾನ್ಸ್ ಏನಿದೆಯಲ್ಲ ಇದ್ರ ಮೂಲಕ ಜನರಿಗೆ ಏನು ಸಾಲ ಕೊಡ್ತಾ ಇದ್ದಾರ, ಇದರಲ್ಲಿ ದೊಡ್ಡ ಕಾಂಡಗಳಿದಾವ, ಹೆಚ್ಚಿನ ಬಡ್ಡಿಯನ್ನು ವಸೂಲು ಮಾಡ್ತಾರ ಮತ್ತು ಹರಾಸ್ಮೆಂಟ್ಗಳಿದಾವ. ಇವರು ಆರ್ ಬಿ ಐದಿಂದ ಕಮ್ಮಿ ಬಡ್ಡಿಗೆ ಹಣ ತಗೊಂಡು ಹೆಚ್ಚಿನ ಬಡ್ಡಿಯಲ್ಲಿ ಜನರಿಗೆ ಹಣ ಕೊಡ್ತಾರ. ಇದೆಲ್ಲವೂ ಸಹಿತ ಬಹಳ ದೊಡ್ಡ ಜನರಿಗೆ ಮಾಡುವಂತ ದ್ರೋಹ. ಇದ್ರಲ್ಲಿ ಯಾರ್ಯಾರ್ದು ಇನ್ವೆಸ್ಟ್ಮೆಂಟ್ ಅದ, ಸಿಟ್ಟು ಬಂತಲ್ಲ ಡಿ ಕೆ she ಅವರಿಗೆಲ್ಲ, ಯಾಕೆ ಸಿಟ್ಟು ಬಂತು ನಮ್ಗೆ ಗೊತ್ತಿಲ್ಲ. ಕುಂಬಳಕಾಯಿ ಕಳ್ಳ ಅಂದ್ರೆ ನೀವ್ ಯಾಕೆ ಮುಟ್ಕೊಂಡು ನೋಡಿದ್ರಿ? ಯಾರ್ಯಾರು ಇನ್ವೆಸ್ಟ್ ಮಾಡಿದೀರಿ ಹಾಗಿದ್ರೆ ಇದರಲ್ಲಿ ಜನರಿಗೆ ಮೋಸ ಮಾಡ್ಲಿಕ್ಕಾಗಿ? ಈ ಮೂರು ಪ್ರಕರಣಗಳನ್ನ ಇಟ್ಕೊಂಡು ಎರಡನೇ ಎಸ್ ಐ ಟಿಯನ್ನ ಮಾಡ್ಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದ್ದೇವೆ.
ಆ ಅನಾಮಿಕ ವ್ಯಕ್ತಿ ತೋರಿಸಿದ ಹದಿನೈದು ಜಾಗ ಅಡ್ಡದಲ್ಲಿ ಯಾವುದೇ ಶವ ಪತ್ತೆಯಾಗಿಲ್ಲ.
ಆಕ್ಚುಲಿ ಆಕ್ಚುಲಿ ಈ ಅನಾಮಿಕ ಬಂದು ನಾನು ಇಷ್ಟೊಂದು ಹೆಣಗಳು ಹೂತಿದ್ದೀನಿ, ನಾನು ಅದಕ್ಕೆ ನಂಗೆ ನಿದ್ದೆ ಬರ್ತಾ ಇಲ್ಲ, ಇದರ ತನಿಖೆ ಆಗ್ಬೇಕು, ನಾನು ಜಾಗ ತೋರಿಸ್ತೀನಿ ಅಂತ ಹೇಳಿ ಬಂದ ಬಂದು ಅವರ ಸಲುವಾಗಿ ಎಸ್ ಐ ಟಿ ಮಾಡಿದ್ದೆ. ಆಕ್ಚುಲಿ ಇವರೆಲ್ಲ ಯಾರೋ ಎಡಪಂಥೀಯರ ಮಾತು ಕೇಳಿದ್ರು, ಅವ್ರದ್ದು ಇವ್ರದ್ದು ಅಂತ ಏನೇನೋ ಮಾತಾಡ್ತಾ ಇದಾರ. ನಾವು ಎಂಬತ್ತಾರರಿಂದ ಹೋರಾಟ ಮಾಡ್ತಾ ಇದ್ದೀವಿ, ಮಾಡಿದ್ರ ಇವರು. ಆದ್ರೆ ಇವತ್ತವರು ಎಸ್ ಐ ಟಿಯನ್ನು ಮಾಡಿದಾರೆ, ನಾವು ಸ್ವಾಗತ ಮಾಡಿದೀವಿ, ಇಲ್ಲ ಅಂತಲ್ಲ. ಮತ್ತು ಅನಾಮಿಕ ನಾನಿಷ್ಟು ಹೆಣಗಳು ಹೂತಿದ್ದೀನಿ ಅಂತ ಹೇಳಿ ಅತ್ಯಂತ ಧೈರ್ಯದಿಂದ ಹೇಳುವಂತ ಸಂದರ್ಭದಲ್ಲಿ ಆತ ಬಂದು ಅಗಸಿ ಅಗಸಿ ನೋಡುವ ಸಂದರ್ಭದಲ್ಲಿ ಎಸ್ ಐ ಟಿ ಒಂದು ವರದಿಯನ್ನ ಕೊಡ್ಬೇಕು. ವರದಿ ಬರೋಕ್ಕೂ ಮೊದಲು ಸರ್ಕಾರ ಮಾತಾಡೋದು, ವರದಿ ಬರೋಕ್ಕೂ ಮೊದಲು ಯಾರ್ಯಾರೋ ಏನೋ ಸ್ಟೇಟ್ಮೆಂಟ್ ಮಾಡ್ಕೊಳ್ಳೋದು, ಇದು ಸೂಕ್ತವಾಗಲ್ಲ ಅಂತ ನಮ್ಮದು ಬಲವಾದ ಅಭಿಪ್ರಾಯ. ಇನ್ನು ನೆಕ್ಸ್ಟ್ ಇರೋದು ಮಾಧ್ಯಮಗಳ ಮೂಲಕವೇ ನಾವು ನೋಡಿರೋದು, ನಮಗೂ ಗೊತ್ತಿಲ್ಲ ಅದೆಲ್ಲ ಪೂರ್ತಿ. ಕೆಲವು ವರ್ಷಗಳಿಂದ ಎಕರೆಗಟ್ಟಲೆ ಜಾಗದಲ್ಲಿ ಹೊಸ ಮಣ್ಣು ಹಾಕಿಬಿಟ್ಟಾರ, ಎಷ್ಟೋ ಅಡಿಗಳವರೆಗೂ ಇಡೀ ಭೂಮಿಯನ್ನೇ ಅಗಸಿಬಿಟ್ಟು ಇಂಥವೆಲ್ಲ ಇದಾವಲ್ಲಿ. ನಾನು ಹೇಳೋದೇನಂದ್ರ ಅತ್ಯಾಚಾರ ದೌರ್ಜನ್ಯ ನಡೆಸೋ ಕೈಗಳು ಬಲಾಢ್ಯ ಇದಾವ, ಬಲಾಢ್ಯ ಇದಾವ, ಭೂಮಿಯನ್ನೇ ಉಲ್ಟಾ ಪಲ್ಟಾ ಮಾಡುವಂತ ಬಲಾಢ್ಯಗಳಿದಾವ. ಆದ್ರೆ ಹೃದಯದಲ್ಲಿ ಕರುಣೆ, ಮಮತೆ, ಪ್ರೀತಿ, ಸೌಹಾರ್ದತೆಯನ್ನು ಇಟ್ಕೊಂಡವರಿಗೆ ಯಾವ ಭಯವೂ ಇರೋದಿಲ್ಲ. ಅವರುಗಳು ಬಂದು ಹೇಳಿ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿದ್ರೆ ಅವರಿಗೆ ಆ ತನಿಖೆ ನಡೆಸಬೇಕು, ನಿಷ್ಪಕ್ಷಪಾತವಾದ ವರದಿ ಬರಬೇಕು, ನ್ಯಾಯ ಸಿಗಬೇಕು.
ಎಸ್ I T ಸರ್ಕಾರ ಹೇಳಿದ ಕೆಲಸ ಮಾಡ್ತಾ ಇದೆ ಅಂದ್ರೆ ಮತ್ತೆ ಉನ್ನತ ತನಿಖೆಗೆ ಮತ್ತೆ ಕೊಡ್ಬೋದಲ್ಲ ಮೇಡಮ್ ಮ್ಯಾಗ?
ಖಂಡಿತ ಕೊಡ್ಬೋದು. ಒಂದ್ ವೇಳೆ ಈ ಎಸ್ ಐ ಟಿ ಇದು ಡಿ ಕೆ she ಇವರೇ ಧಮಕಿ ಹಾಕದ ಮೇಲೆ ಏನಾಗ್ತದೆ ನಮ್ಗೆ ಗೊತ್ತಿಲ್ಲ. ಒಂದ್ ವೇಳೆ ಇದು ಸರಿಯಾದ ರೀತಿಯಲ್ಲಿ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಪ್ರಜೆಗಳಾದ ನಾವು ದೊಡ್ಡವರು, ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಾದ ನೀವು ನಾವು ದೊಡ್ಡವರು, ಮತ್ತು ಮಾಧ್ಯಮ ಒಂದು ಬಲವಾದ ನಾಲ್ಕನೇ ಅಂಗ. ಹಂಗಾಗಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ಬೋದು. ನಾವು ಕೋರ್ಟಿನ ಸುಪರ್ದಿಯಲ್ಲಿನೇ, ಹೈಕೋರ್ಟ್ ಸುಪ್ರೀಂ ಕೋರ್ಟಿನ ಸುಪರ್ದಿಯಲ್ಲಿಯೇ ತನಿಖೆ ನಡಿಬೇಕು ಅಂತ ಖಂಡಿತ ಆಗ್ರಹ ಮಾಡ್ಬೋದು ಜನತೆ ಎಲ್ಲವೂ. ಆದ್ರೆ ನಾವು ನಿರೀಕ್ಷೆ ಮಾಡ್ತೀವಿ ಕಾಂಗ್ರೆಸ್ ಸರ್ಕಾರಕ್ಕೆ, ನಿಮ್ಮ ಸರ್ಕಾರದವರು ಅಂತ ಮಾತಾಡ್ತಿದ್ದಾರೆ, ಫಸ್ಟ್ ಅವರನ್ನ ಆ ಜಾಗದಿಂದ ಕಿತ್ತಾಕಿ, ಮತ್ತು ಅಲ್ಲಿ ಅನೇಕ ವರ್ಷದಿಂದ ನಡೀತಾ ಇರುವಂತ ಕರ್ಮಕಾಂಡಗಳು, ಬೆಚ್ಚಿ ಬೀಳುವಂತ ಕರ್ಮಕಾಂಡಗಳು, ವೈಯಕ್ತಿಕವಾಗಿ ನಾನು ಅಲ್ಲಿ ತಿಂಗಳಗಟ್ಟಲೆ ಉಳಿದಿದ್ದೀನಿ. ಸೌಜನ್ಯ ಪ್ರಕರಣ ಆದಾಗ ಹಳ್ಳಿ ಹಳ್ಳಿಗಳಿಗೆ ಓಡಾಡಿದ್ದೀನಿ, ನೂರಾರು ಜನರಿಗೆ ನಾನು ಮಾತಾಡಿದ್ದೀನಿ. ಆ ಎಲ್ಲ ಜನರಿಗೆ ನ್ಯಾಯ ಸಿಗ್ಬೇಕು, ನ್ಯಾಯ ಸಿಗ್ಬೇಕು, ಇದು ಮುಖ್ಯವಾದ.
ಜನರು ಯಾರು ಕೋರ್ಟಿಗೆ ಹೋಗಿಲ್ಲ ನೀವು.
ಜನ ಕೋರ್ಟಿಗೆ ಹೋಗಿದಾರ, ಜನ ಈಗಲೂ ಎಸ್ ಐ ಟಿ ಬರ್ತಾ ಇದ್ದಾರ. ಸರ್ಕಾರದ ಆದೇಶದ ಪ್ರಕಾರ ಎಸ್ ಐ ಟಿ ಈಗ ಒಂದು ಇಂಡಿಪೆಂಡೆಂಟ್ ಪೊಲೀಸ್ ಠಾಣೆ ರೀತಿಯಲ್ಲಿ ಕೆಲಸ ಮಾಡೋ ಹಕ್ಕು ಕೊಟ್ಟಾರ, ದೂರುಗಳು ತಗೊಳ್ಳೋದನ್ನ, ತನಿಖೆ ಮಾಡೋದನ್ನ, ಇವೆಲ್ಲ ಹಕ್ಕುಗಳನ್ನ ಕೊಟ್ಟಾರ. ಅದಕ್ಕೆ ನಾವು ಹೇಳೋದೇನಂದ್ರ, ಡಿ ಕೆ she ಅವ್ರು ಯಾಕೆ ಬೆಚ್ಚ ಬಿದ್ದೀರಿ, ಎಸ್ ಐ ಟಿ ತನಿಖೆ ಮಾಡಿ ಕೆಲಸ ಮಾಡ್ಲಿ ಬಿಟ್ಬಿಡ್ರಿ ಅಂತ ಹೇಳ್ತಿದೀವಿ. ನ್ಯಾಯ ಈಗಲೂ ಸಿಕ್ಕಿಲ್ಲ ಅಂತ ಅನ್ಸ್ಬಿಟ್ಟಿದ್ರ ಈಗಲೂ ನಮ್ಮ ಹೋರಾಟಗಳನ್ನ ಜನತೆ ಖಂಡಿತ ಮುಂದುವರಿಸ್ತಾರೆ, ಹೋರಾಟ ನಿಲ್ಲೋದಿಲ್ಲ.